ಸಾವಿರ ರೂಪಾಯಿ ಟಿಕೆಟ್ ಪಡೆದು ನೇರ ದರ್ಶನಕ್ಕೆ ಆಗಮಿಸಿದ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಗಣ್ಯರ ದರ್ಶನಕ್ಕಾಗಿ ಮಾಡಿರೋ ಶಿಷ್ಟಾಚಾರ ವ್ಯವಸ್ಥೆ ಬಳಿ ಹೋಗದೆ ಮಾಜಿ ಸಚಿವ ರೇವಣ್ಣ 1000 ರೂಪಾಯಿ ಟಿಕೆಟ್ ಕೈಯಲ್ಲಿ ಹಿಡಿದು ಕಾರಿನಲ್ಲಿ ಆಗಮಿಸಿ ಹಾಗೂ ಭವಾನಿ ರೇವಣ್ಣ ಮುಖ್ಯ ದ್ವಾರದಲ್ಲಿ ಕಾರು ತಡೆದ ಕಂದಾಯ ಇಲಾಖೆ ಸಿಬ್ಬಂದಿಗಳು ಕೂಡಲೇ ರೇವಣ್ಣ ಗರಂ ಆಗಿದ್ದಾರೆ. ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಾವ ಡಿಸಿ ಕರೀರಿ ಅವರನ್ನ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಎಂಪಿ ಕಾರು ಎಷ್ಟು ಸಲ ಬಂದಿದೆ, ಜನರನ್ನ ಕರೆತಂದಿಲ್ವಾ ಎಂದು ಕಿಡಿಕಾರಿದ ರೇವಣ್ಣ 1000 ರೂಪಾಯಿ ಟಿಕೆಟ್ ಕ್ಯೂನಲ್ಲಿ ಹೋಗದೆ ಶಿಷ್ಟಾಚಾರ ವಾಹನದಲ್ಲೂ ಬಾರದೆ ನೇರವಾಗಿ ದೇಗುಲಕ್ಕೆ ಬಂದಿದ್ದಾರೆ. ರೇವಣ್ಣಗೆ Hassan ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಸಾಥ್ ನೀಡಿದ್ದು, 1000 ರೂಪಾಯಿ ಟಿಕೆಟ್ ತಂದುಕೊಟ್ಟರು ಗಿರೀಶ್ ಚನ್ನವೀರಪ್ಪ.
ಈ ಮಾಹಿತಿಯನ್ನು ದಯಮಾಡಿ ಧರ್ಮದರ್ಶನದ ಸಾಲಿನಲ್ಲಿ ಸಾಗಿ ಬರುತ್ತಿರುವಂತಹ ನಮ್ಮೆಲ್ಲ ಭಕ್ತರ ಆಶೀರ್ವಾದಕ್ಕೆ ತಾವುಗಳು ಬೆಲೆಬಾಳುವ ಬಂಗಾರದ ಒಡವೆಗಳನ್ನ ತೆಗೆದುಕೊಂಡಿದ್ದೀರಿ. ದಯಮಾಡಿ ಆ ಒಡವೆಗಳನ್ನು ತಾವು ಜಾಗೃತವಾಗಿ ತಂದೆ ಸದಸ್ಯರನ್ನ ಅವುಗಳನ್ನ ಪರಿಶೀಲಿಸಿಕೊಂಡು ನಿಮ್ಮೊಂದಿಗೆ ಪುಟ್ಟ ಮಕ್ಕಳನ್ನ, ವಯೋವೃದ್ಧ ತಂದೆ ತಾಯಿಯರನ್ನ, ಪೋಷಕರನ್ನ ಕರೆತಂದಿದ್ದೀರಿ. ಇವರೆಲ್ಲರನ್ನ ತಾವು ಅತಿ ಜೋಪಾನವಾಗಿ ತಾವು ದರ್ಶನವನ್ನ ಹೀಗೆ ಬರಲಿ. ತಾವು ಕೊಟ್ಟಿರುವಂತಹ ಎಲ್ಲರಿಗೂ ಕಾಣಿಕೆಗಳನ್ನ ಮಾತ್ರ ದಯಮಾಡಿ ಹುಂಡಿಯಲ್ಲಿ ಹಾಕಿ.
ನಿಮಿಷ ಹೋಗೋಣ ಮುಂದಕ್ಕೆ. ಸ್ವಲ್ಪ ಗ್ಯಾಪ್ ಕೊಡಪ್ಪ.
ಹಾಸನಾಂಬ ತಾಯಿಯವರ ದರ್ಶನಕ್ಕಾಗಿ
ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ವಯಸ್ಸಾದ ತಾಯಿ ತಂದೆ ಆಗಿರ್ಬೋದು, ಅವ್ರ ಬಗ್ಗೆ ಎಚ್ಚರ ವಹಿಸಬೇಕು. ಅವ್ರನ್ನ ಕೈ ಹಿಡ್ಕೊಂಡು ಮುಂದೆ ಬನ್ನಿ, ದಯವಿಟ್ಟು ಬನ್ನಿ. ಬನ್ನಿ, ದಯವಿಟ್ಟು ಬನ್ನಿ.
ಜನತೆಗೆ, ನಮ್ಮ ಜಿಲ್ಲೆಯ ಜನತೆಗೆ ಒಳ್ಳೆ ಮಳೆ ಬೆಳೆಯಾಗಿ ನಮ್ಮ ಜನ ಸಮೃದ್ಧಿಯಾಗಿರ್ಬೇಕು ಅಂತ ದೇವರನ್ನ ಪ್ರಾರ್ಥನೆ ಮಾಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟು ನಾನು ಇನ್ನೇನು ರಿಯಾಕ್ಟ್ ಮಾಡಲ್ಲ. ಎಲ್ಲ ಮಾಧ್ಯಮ ಮಿತ್ರರಿಗೂ ಒಳ್ಳೇದಾಗಬೇಕು. ಜಿಲ್ಲೆ ಎಲ್ಲ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ಲರಿಗೂ ತಮಗೆ ತಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗಬೇಕು.
ಸರ್, ಇದು ವ್ಯವಸ್ಥೆ ಹೆಂಗಿದೆ ಸರ್ ಈಗ?
ನನಗೆ ಗೊತ್ತಿಲ್ಲ ಅದೆಲ್ಲ, ನಾನು ಕೇಳಕ್ಕೆ
ಪಕ್ಷದ ಪರವಾಗಿ ಏನಾದ್ರು ಪ್ರಾರ್ಥನೆ ಮಾಡಿ
ನಾನು ಪಕ್ಷ ಅವೆಲ್ಲ ಟೈಮ್ ಬರುತ್ತೆ ಬಿಡ್ರಿ.
ಇಲ್ಲ, ವಿಶೇಷವಾಗಿ
ಏನಕ್ಕೆ
ದೇವೇಗೌಡರ ಆರೋಗ್ಯ.
ಪ್ರಾರ್ಥನೆ ಏನ?
ವಿಶೇಷವಾಗಿ ನಾನು ರಾಜ್ಯದ ಜನತೆಗೆ ಆ ತಾಯಿ ಒಳ್ಳೇದು ಮಾಡಲಿ, ಜಿಲ್ಲೆ ಜನತೆಗೆ ಒಳ್ಳೇದು ಮಾಡಿ, ಮಳೆ ಬೆಳೆ ಆಗಿ ಜನ ಸಮೃದ್ಧಿಯಾಗಿರ್ಬೇಕು ಅಷ್ಟೇ ನಾನು ಪ್ರಾರ್ಥನೆ ಮಾಡಿರೋದು.
ದೇವೇಗೌಡರ ಆರೋಗ್ಯ ಸರ್, ದೇವೇಗೌಡರ ಆರೋಗ್ಯದ ಬಗ್ಗೆ.
ದೇವೇಗೌಡರ ಆರೋಗ್ಯ ತಾಯಿ ಇದ್ದಾರೆ, ಅವ್ರ ರಕ್ಷಣೆ ಕೊಡ್ತಾರೆ.
ಸರ್, ನೀವು
ಇವತ್ತು ಡಿಸ್ಚಾರ್ಜ್ ಆಯ್ತಾರೆ ಸರ್?
ದೇವೇಗೌಡರಿಗೆ, ನನಗೆ, ಕುಮಾರಸ್ವಾಮಿ ಅವರಿಗೆ ಎಲ್ಲ ತಾಯಿ ಅನುಗ್ರಹ, ಲಕ್ಷ್ಮೀ ನರಸಿಂಹ, ರಂಗನಾಥ, ವೆಂಕಟೇಶ್ವರ ದಯೆಯಿಂದ ಈಶ್ವರ
ಸರ್, ದೇವೇಗೌಡರ ಆರೋಗ್ಯ ವಿಚಾರಿಸ್ಕೊ ಬಂದ್ರ ಸರ್?
ಸರ್, ಇದ್ರ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೊನ್ನೆ ಹೋಗಿ ಎಲ್ಲ ವಿಚಾರಿಸಿ
ಸರ್, ಕುಮಾರಸ್ವಾಮಿ ಅವ್ರು ಯಾವತ್ತು ಬರ್ತಾರೆ ಸರ್?
RSS ನ ನಿಷೇಧ ಮಾಡ್ಬೇಕು ಅಂತ ಹೇಳಿ, RSS ನ ನಿಷೇಧ ಮಾಡ್ಬೇಕು ಅಂತ ಪ್ರಿಯಾಂಕ ಖರ್ಗೆ ಪತ್ರ ಬರೆದಿದ್ದಾರೆ ಸಿಎಂಗೆ.
ಹಾಸನಾಂಬೆ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಗೊತ್ತಿಲ್ಲಪ್ಪ, ಅಷ್ಟು ದೊಡ್ಡದಾರ ಬೆಳೆದಿಲ್ಲ,
ಅಲ್ಲ, ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಾ ಸರ್? ಹಾಸನಾಂಬೆ
ಸರ್, ಇವತ್ತು
ನನಗೆ ಗೊತ್ತಿಲ್ಲಪ್ಪ.
ವ್ಯವಸ್ಥೆ ಬಗ್ಗೆ.
ಪ್ರೋಟೋಕಾಲ್ ಇದು ವ್ಯವಸ್ಥೆ ಸಮಾಧಾನ
ನನಗೆ ಅದೆಲ್ಲ
1000 ರೂಪಾಯಿ ಟಿಕೆಟ್ ಬಂದ್ರೆ ಯಾವ್ದ್ರಲ್ಲಿ ಬಂದ್ರಿ ಸರ್ ನೀವು?
ಇದೆ ಸರ್, ಖುಷಿ ಇದೆಯಾ? ಅಲ್ಲ, 1000 ರೂಪಾಯಿ ಟಿಕೆಟ್ ತಗೊಂಬಂದಿಲ್ಲ ಸರ್ ಜನಪ್ರತಿನಿಧಿಗಳಾಗಿ, ಹಂಗಾಗಿ.
ನಾನು ಜನಪ್ರತಿನಿಧಿಯಾಗಿ 1000 ರೂಪಾಯಿ ಟಿಕೆಟ್ ತಗೋಬೇಕು.
ಯಾವ್ದ್ರಲ್ಲಿ ತಗೊಂಬಂದ್ರಿ ಸರ್?